ಲಕ್ಷ್ಮೇಶ್ವರ ಪಟ್ಟಣದ ಅಭಿವೃದ್ಧಿಗೆ ಆದ್ಯತೆ ನೀಡುವ ಸದಸ್ಯರನ್ನ ಆಯ್ಕೆ ಮಾಡಲು ಸಿದ್ಧರಾಗಿ ನಾಗರಾಜ ಚಿಂಚಲಿ. ಹೌದು, ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಸದಸ್ಯರ ಅಧಿಕಾರ ಅವಧಿ ನವೆಂಬರ್ ನಾಲ್ಕಕ್ಕೆ ಕೊನೆಗೊಳ್ಳಲಿದ್ದು, ಮುಂದೆ ಬರುವ ಪುರಸಭೆಯ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಪಟ್ಟಣದ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಬೇಕು ಎಂದು, ಅಂತಹ ವ್ಯಕ್ತಿಯನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಿದರೆ ಲಕ್ಷ್ಮೇಶ್ವರ ಪಟ್ಟಣವು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ತಿಳಿಸಿದರು. ಅದಕ್ಕಾಗಿ ಪಟ್ಟಣದ ಎಲ್ಲ ವಾರ್ಡಿನ ಜನರು ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಈಗಿನಿಂದಲೇ ಸಿದ್ಧರಾಗಬೇಕು ಎಂದು ಸಾಮಾಜಿಕ ಹೋರಾಟಗಾರ ನಾಗಣ್ಣ ಚಿಂಚಲಿ ಅವರು ಪಟ್ಟಣದ ಜನತೆಯಲ್ಲಿ ವಿನಂತಿಸಿದ್ದಾರೆ. ನ್ಯೂಸ್ ರಿಪೋರ್ಟ್ ವೀರಣ್ಣ ಹಡ್ಪ.
ಲಕ್ಷ್ಮೇಶ್ವರ ಜನತೆಗೆ ನಾಗರಾಜ್ ಚಿಂಚಲಿ ಮಾಡುವ ನಮಸ್ಕಾರ. ಮತದಾರ ಬಂಧುಗಳಿಗೆ, ಯಾಕಂದ್ರೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಹನ್ನೊಂದು ಹನ್ನೆರಡನೇ ತಿಂಗಳದಾಗ ಪುರಸಭೆ ಚುನಾವಣೆ ಬರ್ತವು. ತಾವೆಲ್ಲ ಮತದಾರ ಬಂಧುಗಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ಒಂದು ಮತದಾರ ಮನೆಗೆ ಹೋಗಿ ನಾಗಣ್ಣ ಚಿಂಚಲಿ ಹೇಳಕ್ ಆಗುದಿಲ್ಲ. ಏನಂದ್ರೆ ಲಕ್ಷ್ಮೇಶ್ವರೊಳಗ ಬಹಳಷ್ಟು ಮಂದಿ ಇವತ್ತ ನೋವು ಅನುಭವಿಸ್ತಾ ಇದ್ದಾರೆ. ರಸ್ತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ರೋಡಿಂದ ಇರ್ಬೋದು, ಆಶ್ರಯ ಮನಿದಿರ್ಬೋದು, ಬಹಳಷ್ಟು ಜನರ ಸಮಸ್ಯೆನ ತೊಡಗಿಸಿಕೊಂಡು ಇವತ್ತ ಕಷ್ಟ ಅನುಭವಿಸ್ತಾ ಇದ್ದಾರೆ. ಮುಂಬರುವ ಪುರಸಭೆ ಚುನಾವಣೆ ಒಳಗೆ ಲಕ್ಷ್ಮೇಶ್ವರ ಮಹಾ ಜನತೆಗೆ ನಾ ಕೇಳ್ಕೊಳ್ಳೋದಿಷ್ಟೇ, ಯಾಕಂದ್ರೆ ಪ್ರತಿ ಮನೆಗೂ ಹೋಗಿ ನಿಮ್ಗೆ ಹೇಳಕ್ ಆಗುದಿಲ್ಲ. ಅದಕ್ಕೆ ಈ ವಿಡಿಯೋ ಮುಖಾಂತರ ನಾವು ನಿಮ್ಗೆ ಒಂದು ಸಂದೇಶ ಹೇಳಕತ್ತೀವಿ. ನಿಮ್ಮ ಓಟು ಲಕ್ಷ್ಮೇಶ್ವರ ಅಭಿವೃದ್ಧಿ ಕಡೆ ಇರ್ಲಿ ಅನ್ನಂತ ನಂದೊಂದು ಆಸೆ. ಯಾಕಂದ್ರೆ ಎಲ್ಲಿ ಅನ್ಯಾಯ ಕಾಣ್ತೈತಿ, ಎಲ್ಲಿ ರೋಡಿಂದಿರ್ಲಿ, ಬೀದಿ ದೀಪದಿರ್ಲಿ, ಆಶ್ರಯ ಮನಿದಿರ್ಲಿ, ಅಲ್ಲಿ ಧ್ವನಿ ಎತ್ತಂತವ್ರನ್ನ ನಿಮ್ಮ ವಾರ್ಡಲ್ಲಿಂದ ನೀವು ಯಾವ ಆಮಿಷಕ್ಕೆ ಒಳಗಾಗದೇನೆ ಎಲ್ಲಾ ಪಕ್ಷದವ್ರನ್ನ ಇವತ್ತು ನೀವು ನೋಡಿರಿ. ಸುಮಾರು ಆರರಿಂದ ಏಳು ವರ್ಷ ಎಂಟು ವರ್ಷ ಮಟನು ಮುನ್ಸಿಪಾಲ್ಟಿ ಒಳಗ ಇವತ್ತ ಕುಂತಾರ. ನವೆಂಬರ್ ಮುಂಬರುವ ನವೆಂಬರ್ ನಾಲ್ಕನೇ ತಾರೀಕು ಅವ್ರ ಅವಧಿ ಮುಗಿತಾ ಇದೆ, ಮನೆಗೆ ಹೋಗ್ತಾ ಇದ್ದಾರೆ. ಲಕ್ಷ್ಮೇಶ್ವರ ಮಹಾಜನತೆ, ನಿಮ್ದು ಏನಾರ ವ್ಯಾವಹಾರಿಕವಾಗಿ ಪುರಸಭೆ ಸದಸ್ಯರ ಜೊತೆ ನಿಮ್ಗೇನಾರ ಒಪ್ಪಂದ ಇದ್ರೆ ಅದನ್ನ ಕೂಡಲೇ ಬಗೆಹರಿಸ್ಕೋರಿ. ಯಾಕಂದ್ರೆ ಮೊದಲ ಮತ್ತ ಅವರು ಹೊಳ್ಳಿ ಆರಿಸಿ ಬರ್ತಾರೋ ಇಲ್ವೋ, ನೀವು ಅದಕ್ಕೆ ವಂಚನೆಗೆ ಒಳಗಾಗಬೇಡ್ರಿ. ನಿಮ್ಗೆ ಏನಾರ ವ್ಯವಹಾರ ಇದ್ರ, ಸೆಟ್ಲ್ಮೆಂಟ್ ಇದ್ರ ಸರಿ ಮಾಡ್ಕೊಳ್ರಿ. ನಿಮ್ಗೇನಾರ ಅವ್ರ ಆಸೆ ಆಮಿಷಗಳು ಒಡ್ಡಿದ್ರ, ಏನದ ಹಣದ ವ್ಯವಹಾರಗಳಿದ್ರ ಸರಿ ಮಾಡ್ಕೊಳ್ರಿ. ಆದ್ರೆ ಮುಂಬರುವಂತ ಚುನಾವಣೆ ಒಳಗ ಬಹಳಷ್ಟು ಮಂದಿ ಇವತ್ತು ನೋವು ಅನುಭವಿಸ್ಯಾರ. ನಿಮ್ಮ ಒಂದು ಮತ ಲಕ್ಷ್ಮೇಶ್ವರ ಅಭಿವೃದ್ಧಿ ಕಡೆ ಇರಲಿ ಅಂತ ಹೇಳುತ್ತಾ, ಪ್ರತಿ ವಾರ್ಡಿನೊಳಗೂ ಯಾರ ರೋಡಿನ ಬಗ್ಗೆ, ರಸ್ತೆದ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ, ನೀರಿನ ಬಗ್ಗೆ, ಬೀದಿ ದೀಪದ ಬಗ್ಗೆ, ಇದರೆಲ್ಲದ್ರ ಬಗ್ಗೆ ಧ್ವನಿ ಎತ್ತಂತವ್ರನ್ನ ನಿಮ್ಮ ಓಟ್ ಹಾಕಿ ಒಳ್ಳೆ ಒಂದು ಅಭ್ಯರ್ಥಿನ ಕಳಿಸಿದ್ರೆ ಲಕ್ಷ್ಮೇಶ್ವರ ಅಭಿವೃದ್ಧಿ ಆಕೈತೆ ಅಂತ ಹೇಳುತ್ತಾ ನಾನು ಈ ವಿಡಿಯೋ ಮುಖಾಂತರ ನಿಮಗೊಂದು ಸಂದೇಶನ ಹೇಳ್ತಾ ಇದ್ದೀನಿ. ನಾಗರಾಜ್.